ನಕಲಿ ದೇವಮಾನವ, ಸಿಕ್ಕಾಪಟ್ಟೆ ದುಡ್ಡಿದೆ, ದೇವಸ್ಥಾನವನ್ನ ಕಂಟ್ರೋಲ್ ಮಾಡ್ತಾನೆ. ಅವನ ಹತ್ರ ರಾಷ್ಟ್ರಪತಿಗಳು ಬರ್ತಾರೆ, ಪ್ರಧಾನಮಂತ್ರಿಗಳು ಬರ್ತಾರೆ, ಮುಖ್ಯಮಂತ್ರಿಗಳು ಬರ್ತಾರೆ, ಹೋಮ್ ಮಿನಿಸ್ಟರ್ ಬಂದು ಕಾಲ್ ಬಿಡ್ತಾರೆ, ಜಡ್ಜಸ್ಗಳು, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಡ್ಜಸ್ಗಳು ಬಂದು ಅವ್ನು ಕಾಲ್ ಬಿಡ್ತಾರೆ ಅಂತ ಹೇಳಿದ್ರೆ ಅವ್ನು ಏನ್ ಮಾಡಿದ್ದ ಅದೇ ನಿಜನಾ?
ಎಲ್ಲ ಮಧ್ಯಾಹ್ನ ಮನೆಗೆ ಬಂದಿದ್ದಾಳೆ ಸೌಜನ್ಯ, ಎಲ್ಲ ಎಕ್ಸಾಮಿಗೂ ಮಧ್ಯಾಹ್ನ ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ಮಾತ್ರ ಸಂಜೆ ತನಕ ಆಗಿದೆ. ಇನ್ನು ಸ್ಪೆಷಲ್ ಕ್ಲಾಸ್ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಏನು ವಿಚಾರ ಗೊತ್ತಿಲ್ಲ, ಇನ್ನೂ ಕ್ಲಿಯರಿಟಿ ಇಲ್ಲ ನಮಗೆ ಅದು ವಿಚಾರ.
ಓಹೋ ಹೋ.
ಸ್ನೇಹಿತರೆ ನಮಸ್ತೆ. ನಾನಿವಾಗ ಒಂದು ವಿಡಿಯೋ ಬೈಟ್ ನೋಡಿದೆ. ಆ ಒಂದು ಬೈಟ್ನ ನೋಡಿದಾಗ ನನಗೊಂದು ಡೌಟ್ ಬಂದಿದ್ದೇನಪ್ಪ ಅಂತಂದ್ರೆ, ನನಗೆ ಕಾಡದಂಥ ಒಂದಷ್ಟು ಅನುಮಾನಗಳೇನಪ್ಪ ಅಂತಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಅವತ್ತಿನ ದಿನ ಸೌಜನ್ಯ ಕಿಡ್ನಾಪ್ ಆಗೋ ಮುಂಚೆ ಅಲ್ಲಿ ನಡೆದಿದ್ದಂಥ ಪ್ಲಾನ್ ಏನಪ್ಪಾ ಅಂತಂದ್ರೆ, ಅವತ್ತಿನ ದಿನ ಯಾವುದೇ ಕಾರಣಕ್ಕೂ ಬಿಡಲೇಬಾರ್ದು ಅಂತ ಕಾದ್ಕೊಂಡು ಕೂತಿದ್ರು ಹಂತಕರು. ಹೌದು, ಆ ಒಂದು ವಿಡಿಯೋ ಬೈಟ್ ಯಾವ ರೀತಿ ಸತ್ಯಗಳನ್ನ ಹೇಳ್ತಾ ಇದೆ ಅಂತಂದ್ರೆ, ಅವತ್ತಿನ ದಿನ ನಾವುಗಳೆಲ್ಲ ಅನ್ಕೊಂತೀವಿ, ಅವತ್ತು ಸೌಜನ್ಯ ಕಾಲೇಜಿಂದ ಮನೆಗೆ ಬರ್ಬೇಕಾದ್ರೆ ರೋಡಲ್ಲಿ ಅವ್ರ ಮಾವ ಸಿಗ್ತಾರೆ, ಮಾವ ಕರೀತಾರೆ, ಬಾ ನಾನು ಉಜಿರೆಗೆ ಹೋಗ್ತಾ ಇದ್ದೀನಿ, ಹತ್ಕೋ ನನ್ನ ಜೊತೆ ಬೈಕಲ್ಲಿ, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಜೊತೆಲೆ ಮನೆಗೆ ಹೋಗೋಣ ಅಂತ. ಸೊ ಅವಾಗ ಸೌಜನ್ಯ, ಇಲ್ಲ ಮಾವ ನನಗೆ ಹಶ್ವಾಗ್ತಾ ಇದೆ, ನಾನು ಮನೆಗೆ ಹೋಗ್ಬಿಟ್ಟು ಊಟ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅವರು ಮನೆಗೆ ಹೋಗ್ತಾರೆ, ಇವ್ರ ಮಾವ ಈ ಕಡೆ ಉಜಿರೆ ಕಡೆ ಹೋಗ್ತಾರೆ. ಅವಾಗ ಈ ಒಂದು ವಿಷಯ ನಮಗೆ ಗೊತ್ತಾದಾಗ ನಾವು ಅನ್ಕೊಂಡಿದ್ದು, ನಾವು ಯೋಚನೆ ಮಾಡಿದ್ದೇನಪ್ಪ ಅಂತಂದ್ರೆ, ಛೇ, ಸೌಜನ್ಯ ಅವ್ರ ಮಾವನ ಜೊತೆ ಹೋಗಿದ್ದಿದ್ರೆ ಈ ಒಂದು ಇನ್ಸಿಡೆಂಟೇ ನಡೀತಾ ಇರ್ಲಿಲ್ಲ, ಆರಾಮಾಗಿ ಬಚಾವ್ ಆಗ್ಬಿಡ್ತಿದ್ಲು, ಯಾಕೆ ಗುರು ಹೋದ್ಲು ಮನೆಗೆ, ಅವ್ರ ಜೊತೆ ಹೋಗ್ಬೇಕಿತ್ತು ಮಾವನ ಜೊತೆ ಅಂತ ನಾವು ಅನ್ಕೊಂಡ್ವಿ. ನೀವುಗಳು ಅನ್ಕೊಂಡ್ರೋ ಇಲ್ವೋ, ನಾನಂತೂ ಅನ್ಕೊಂಡೆ. ಬಟ್ ಆದ್ರೆ ಅವತ್ತಿನ ದಿನ ಸೌಜನ್ಯ ಅವ್ರ ಮಾವನ ಜೊತೆ ಹೋಗಿದ್ರೂ ಕೂಡ ಆ ಒಂದು ಇನ್ಸಿಡೆಂಟ್ ನಡೀತಾ ಇತ್ತು. ಯಾಕೆಂದ್ರೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಪ್ಲಾನ್ ನಡೆದಿತ್ತು, ಅಷ್ಟೊಂದು ಸ್ಟ್ರಾಂಗ್ ಆಗಿ ಸ್ಕೆಚ್ ಹಾಕಿದ್ರು. ಯಾರಿಗೆ ಯಾರಿಗೆ ಯಾವಾಗ ಆ ಜಾಗದಲ್ಲಿ ಮುಹೂರ್ತ ಇಟ್ಟಿದ್ರು ಅಂತಂದ್ರೆ, ನೀಟಾಗಿ ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಅವತ್ತಿನ ದಿನ ಸ್ಕೆಚ್ ಹಾಕಿದ್ದು ವರ್ಷ ಅನ್ನೋ ಒಂದು ಹುಡುಗಿಗೆ. ಅದು ನಿಮ್ಗೆ ಗೊತ್ತೋ ಗೊತ್ತಿಲ್ವೋ, ಗೊತ್ತಿಲ್ದಿರೋರ್ಗೆ ಇವಾಗ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ಅಲ್ಲಿ ಸೌಜನ್ಯ ಮೇಲೆ ಯಾರೂ ಕೂಡ ಕಣ್ಣಿಟ್ಟಿರ್ಲಿಲ್ಲ. ನಿಜವಾಗ್ಲೂ ಸ್ಕೆಚ್ ಹಾಕಿದ್ದು ವರ್ಷ ಅನ್ನೋ ಒಂದು ಹುಡುಗಿಗೋಸ್ಕರ. ವರ್ಷ ಬಂದ್ಬಿಟ್ಟು ಸೌಜನ್ಯ ಫ್ರೆಂಡು. ವರ್ಷಗೆ ಯಾಕೆ ಅವರು ಟಾರ್ಗೆಟ್ ಮಾಡಿದ್ರು ಅಂತ ನಾನು ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾವು ಸೌಜನ್ಯ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ನಮ್ಮ ಸೌಜನ್ಯ ಅವರ ರಿಲೇಷನ್ ಅವರ ಮಾವ ಒಂದು ವಿಡಿಯೋ ಬೈಟಲ್ಲಿ ಒಂದು ಮಾತಾಡಿದ್ದಾರೆ. ಸೊ ಅದನ್ನ ನೋಡಿ ನಾನು ಇದನ್ನ ಈ ಒಂದು ಮಾತಾಡ್ಬೇಕಂತ ಬಂದಿದ್ದು. ಆ ಒಂದು ವಿಡಿಯೋ ಬೈಟ್ನ ನೋಡ್ಕೊಂಡು ಬನ್ನಿ, ನಾನು ನೆಕ್ಸ್ಟ್ ಅದ್ರ ಬಗ್ಗೆ ಮಾತಾಡ್ತೀನಿ.
ಮತ್ತೆ ಇದು ಆ ಪರಿಣತರು ಈ ಆಚಾರ ಮಾಡೋದು ಅವರಿಗೆ ಮಾಮೂಲಿಯಾಗಿ ಅದರ ವಿಚಾರ ಗೊತ್ತಿರುವವರು ಮಾಡಿರೋದು ಸರ್.
ಹ್ಮ್
ಏನೋ ಅಪರೂಪವಾಗಿ ಒಂದು ಹುಡುಗಿ ಚೆನ್ನಾಗಿದ್ದಾರೆ ಅಂತೇಳಿ ಹೋಗಿ ಹೋರಾಟ ಮಾಡಿರುವಂಥದ್ದು.
ಹ್ಮ್
ಇದು ಪಕ್ಕ ಪ್ಲಾನ್ ಮಾಡಿ ಸರ್, ಪಕ್ಕ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಸೌಜನ್ಯನೇ ಟಾರ್ಗೆಟ್ ಆಗಿರಲಿಲ್ಲ ಆ ವಿಚಾರದಲ್ಲಿ.
ಹ್ಮ್ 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 ಹ್ಮ್
ಅದು ಅವರು ಟಾರ್ಗೆಟ್ ಇದ್ದದ್ದು ಒಂದು ಜಾಗದ ವಿಷಯವಾಗಿ ಟಾರ್ಗೆಟ್ ಇದ್ದದ್ದು. ಅದು ಹುಡುಗಿ ಕೂಡ ಬೇರೆ ಆಗಿತ್ತು. ಆದ್ರೆ ಒಂದು 15 ನಿಮಿಷ ವ್ಯತ್ಯಾಸ ಆ ಹುಡುಗಿ ಬರೋದಕ್ಕೂ ನಮ್ಮ ಸೌಜನ್ಯ ಬರೋದಕ್ಕೂ. ಸೌಜನ್ಯ ಒಂದು 15 ನಿಮಿಷ ಮುಂಚೆ ಬಂದ್ಬಿಟ್ಲು. ಅವರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಇವಳನ್ನು ತಗೊಂಡ್ಬಿಟ್ರು.
ಮಿಸ್ಕಮ್ಯುನಿಕೇಶನ್. ಮಿಸ್ಕಮ್ಯುನಿಕೇಶನ್.
ಹೌದೌದು, ಹಾಗೆ ಈ ಸೌಜನ್ಯ ಸಿಕ್ಕಿದ್ರು.
ಹ್ಮ್ ಹ್ಮ್
ಅಂದ್ರೆ ಒಟ್ಟಿನಲ್ಲಿ ನಾವೀಗ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಸೌಜನ್ಯನಿಗೆ ಇದಾಯ್ತಲ್ಲ, ಅದು ಒಂದು ಕಾಲು ಗಂಟೆ ಮುಂಚೆ ನನ್ನೊಟ್ಟಿಗೆ ಬರ್ತಿದ್ಲು, ನಾನು ಕೇಳಿದ್ದೆ ಅವಳ ಹತ್ರ. ಅದಕ್ಕೆ ಸೌಜನ್ಯ ಕಿಡ್ನಾಪ್ ಆಗೋದು ಒಂದು 7 ನಿಮಿಷ ಮುಂಚೆ ನಾನು ನಿಲ್ಲಿಸಿ ಮಾತಾಡಿಸಿ, ಬಾ ಬಾ ಒಟ್ಟಿಗೆ ಹೋಗೋಣ ಬಾ, ಸ್ವಲ್ಪ ಉಜಿರೆ ಕಡೆ ಹೋಗಿ ಬರೋದಿದೆ, ಒಟ್ಟಿಗೆ ಹೋಗೋಣ ಅಂತ ನಾನು ಹೇಳಿದ್ದೆ.
ಹ್ಮ್ ಹೌದಾ? ಹ್ಮ್.
ಅದಕ್ಕೆ ಬೇಡ ಮಾವ, ನಾನು ನಡ್ಕೊಂಡು ಹೋಗ್ತೇನೆ, ನನಗೆ ಹಸಿವು ಆಗ್ತುಂಟು, ಬೆಳಿಗ್ಗೆಯಿಂದ ನಾನು ಏನು ತಿಂದಿಲ್ಲ, ನಮ್ಮ ಅವತ್ತು ಫಂಕ್ಷನ್ ಇತ್ತು ಮನೆಯಲ್ಲಿ.
ಉಪವಾಸ ಬೇರೆ ಇರ್ಬೋದು. ಹ್ಮ್ ಹ್ಮ್
ಹಾಗೆ ಸರಿ ಆಯ್ತಪ್ಪ, ಹಸಿವಾದ ಹುಡುಗಿ ಅಲ್ವಾ ಅಂತ ಸರಿ ಹೋಗಪ್ಪ ಅಂತ ನಾನು ಹೇಳಿದೆ. ಅಂದ್ರೆ 2 ಕಿಲೋಮೀಟರ್ ಇದೆ ನೇತ್ರಾವತಿಯಿಂದ ನಮ್ಮ ಮನೆ ಬರಬೇಕು, 2 ಕಿಲೋಮೀಟರ್ ನಡ್ಕೊಂಡು ಬರಬೇಕು.
ಹ್ಮ್ ಹ್ಮ್
ಸರಿ ಆಯ್ತು ಅಂತ ನಾನು ಹೇಳಿ ಕಳ್ಸ್ಕೊಟ್ಟದ್ದು.
ಹ್ಮ್.
ಅವಳು ಏನಾದರೂ ಅವತ್ತು ನಮ್ಮ ಗಾಡಿಯಲ್ಲಿ ಬರ್ತಿದ್ರು ಕೂಡ ಈ ಪರಿಸ್ಥಿತಿ ಇನ್ನೊಂದು ಹುಡುಗಿ ಆಗಿರುತ್ತೆ.
ಸರಿ ಸರಿ, ಓಕೆ.
ಇನ್ನೊಂದು.
ಹಾ, ನೋಡಿದ್ರಲ್ಲ ಸ್ನೇಹಿತರೆ, ಆ ಒಂದು ವಿಡಿಯೋ ನೋಡಿದ್ಮೇಲೆ ನಿಮ್ಗೆಲ್ಲ ಅನ್ಸಿರುತ್ತೆ, ಅವ್ರ ಮಾವ ಕರೆದಿದ್ದಾರೆ ಉಜಿರೆಗೆ, ಸುಮ್ಮನೆ ಬೈಕಲ್ಲಿ ಹತ್ಕೊಂಡು ಹೋಗಿದ್ದಿದ್ರೆ ಅಟ್ಲೀಸ್ಟ್ ಬದುಕೋತಾ ಇದ್ಲಲ್ಲ ಗುರು, ಯಾಕಾದ್ರೂ ಇವಳು ನಡ್ಕೊಂಡು ಹೋದ್ಲು, ನಡ್ಕೊಂಡು ಹೋಗಿದ್ದಕ್ಕೆ ಈ ರೀತಿ ನಡೀತು ಅಂತ ನಾವೆಲ್ಲ ಅನ್ಕೊಂತಾ ಇದೀವಲ್ವಾ. ಫಸ್ಟ್ ಆಫ್ ಆಲ್ ಅವತ್ತಿನ ದಿನ ಅಲ್ಲಿ ಸೌಜನ್ಯ ಇರ್ಲಿಲ್ಲ ಅಂದ್ರೂ ಕೂಡ, ಸೌಜನ್ಯ ಅವ್ರ ಮಾವನ ಜೊತೆ ಹೋಗಿದ್ರು ಕೂಡ ಒಂದು ಹುಡುಗಿ ಕಿಡ್ನಾಪ್ ಆಗ್ತಾ ಇದ್ಲು. ಈ ಇನ್ಸಿಡೆಂಟ್ಗೆ ಅವಳು ಕಾರಣ ಆಗ್ತಾ ಇದ್ಲು. ಡೆಫಿನೆಟ್ಲಿ ಒಂದು ಹುಡುಗಿ ಪ್ರಾಣ ಕಳ್ಕೊತಾ ಇದ್ಲು. ಆ ಹುಡುಗಿ ಯಾರಪ್ಪ ಅಂತಂದ್ರೆ ವರ್ಷ ಅನ್ನೋ ಒಂದು ಹುಡುಗಿ. ಅದನ್ನ ಮುಂಚೆನೆ ಹೇಳಿದೆ. ಈಗ ಈ ವರ್ಷ ಯಾರು, ವರ್ಷ ಯಾಕೆ ಕಣ್ಣಿಟ್ರು, ವರ್ಷಗೂ ಇವ್ರಿಗೂ ಏನ್ ಸಂಬಂಧ, ವರ್ಷಗೂ ದೊಡ್ಡ ಮನೆತನಕ್ಕೂ ಏನ್ ಸಂಬಂಧ? ನಿಜ ಹೇಳ್ಬೇಕು ಅಂತಂದ್ರೆ ವರ್ಷಗೂ ದೊಡ್ಡವ್ರಿಗೂ ಏನು ಸಂಬಂಧನೇ ಇಲ್ಲ. ಫಸ್ಟ್ ಆಫ್ ಆಲ್ ಸಂಬಂಧ ಇದ್ದಿದ್ದು ಇವರ ಆಸ್ತಿ ವಿಚಾರ, ಇವರ ಒಂದು ಆಸ್ತಿ ವಿಚಾರ. ಇವಾಗ ಆ ಊರಲ್ಲಿ, ನಾನು ಹೆಸರು ಹೇಳಲ್ಲ, ಆ ಊರು ಯಾರಂತ ಆ ಊರು ಯಾವ್ದು ಅಂತ ನಿಮ್ಗೆ ಗೊತ್ತು. ಆ ಊರಲ್ಲಿ ಆಲ್ಮೋಸ್ಟ್ ಈ ಥರದ ಒಂದಷ್ಟು ಇನ್ಸಿಡೆಂಟ್ಗಳು ನಡೀತಾ ಇರೋದು ನೀವೆಲ್ಲರಿಗೂ ಗೊತ್ತು. ಬರೀ ಜಾಗದ ವಿಷಯಕ್ಕೆ ಅಂದ್ರೆ ಅಲ್ಲಿನ ಜನ, ದೊಡ್ಡ ವ್ಯಕ್ತಿಗಳು ಅಲ್ಲಿನ ಜಾಗನ ಯಾವ ರೇಂಜಿಗೆ ಕಬಳಿಸ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ ಅಂತಂದ್ರೆ, ನೀವು ಕೊಡೋದಿಕ್ಕೆ ಒಪ್ಕೊಂಡ್ರೆ ಇರ್ತೀರ, ಕೊಡೋದಿಕ್ಕೆ ಒಪ್ಕೊಳ್ಳಿಲ್ಲ ಅಂದ್ರೂ ಕೂಡ ಇರ್ತೀರಾ, ಇಲ್ಲಲ್ಲ ಅಲ್ಲಿರ್ತೀರ. ಇದು ಅವರ ಒಂದು ರೂಲ್ಸು. ಸೊ ಅವತ್ತಿನ ದಿನ ಆಗಿದ್ದು ಕೂಡ ಅದೇನೆ. ಏನಪ್ಪಾ ಅಂತಂದ್ರೆ ಅವತ್ತಿನ ದಿನ ಏನಾದರೂ ಅದಕ್ಕಿಂತ ಮುಂಚೆ ವರ್ಷ ಅವರ ಒಂದು ಪ್ರಾಪರ್ಟಿ, ಅಂದ್ರೆ ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂತ ಒಂದು ಪ್ರಾಪರ್ಟಿ ದೊಡ್ಡವರು ಕಣ್ಣಾಕಿರ್ತಾರೆ, ಅದನ್ನ ಕೇಳಿರ್ತಾರೆ, ಅವರು ಕೊಡೋದಕ್ಕೆ ಒಪ್ಪಿಲ್ಲ. ಸೊ ಆಗ ಅವರು ಉಪಾಯ ಮಾಡಿದ್ದೇನಪ್ಪ ಅಂತಂದ್ರೆ, ಈ ಒಂದು ಇನ್ಸಿಡೆಂಟ್ ಅಂದ್ರೆ ಕಿಡ್ನಾಪ್ ಮಾಡಿ ಎತ್ತಾಕೊಂಡ್ ಬರ್ಬೇಕು, ಎತ್ತಾಕೊಂಡ್ ಬಂದು ಅವ್ರು ಬಹುಶಃ ಬ್ಲ್ಯಾಕ್ ಮೇಲ್ ಮಾಡುವಂತ ಪ್ಲಾನ್ ಅಲ್ಲಿ ಇದ್ರು ಅಂತ ಅನ್ಕೊಂತೀನಿ. ಆದ್ರೆ ಎತ್ತಾಕೊಂಡು ಬಂದು ವರ್ಷ ಅನ್ನೋ ಒಂದು ಹುಡುಗಿನ ಕರ್ಕೊಂಡು ಬಂದು ಅವರು ಬ್ಲ್ಯಾಕ್ ಮೇಲ್ ಮಾಡಿ ಆ ಒಂದು ಆಸ್ತಿ ಏನಿದೆ ಅದನ್ನ ಬರ್ಸ್ಕೊಂಡು, ಅವರ ಪ್ರಾಪರ್ಟಿ ಏನಿದೆ ಅದನ್ನ ಬರ್ಸ್ಕೊಂಡು ಅವರು ಈ ತರ ಪ್ಲಾನ್ ಮಾಡಿದ್ರು ಅಂತ ಅನ್ಸುತ್ತೆ. ಬಟ್ ದುರಾದೃಷ್ಟವಶ ವರ್ಷಂಗೆ ಅದೃಷ್ಟ, ವರ್ಷ ಬಚಾವಾಗ್ತಾಳೆ. ವರ್ಷಂಗಿಂತ ಒಂದು 15 ನಿಮಿಷ ಮುಂಚೆ ಸೌಜನ್ಯ ಬಂದು ಸೌಜನ್ಯ ಲಾಕ್ ಆಗ್ತಾಳೆ. ಆದ್ರೆ ಕಿಡ್ನಾಪ್ ಮಾಡೋದಕ್ಕೆ ಯಾರೋ ಹೊಸಬ್ರಿಗೆ ಹೇಳಿದ್ರು ಅಂತ ಅನ್ಸುತ್ತೆ ಮೇ ಬಿ. ಯಾಕೆ ಅಂತಂದ್ರೆ ವರ್ಷನ ಬಿಟ್ಟು ಸೌಜನ್ಯ ಕಿಡ್ನಾಪ್ ಆಗಿರೋದು ಅಲ್ಲಿ ಅನಿಸ್ತಾ ಇರೋದು ನನ್ನ ಒಂದು ಅನಿಸಿಕೆ. ಬಹುಶಃ ಇದು ಯಾರೋ ಗೊತ್ತಿಲ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರು ಕರ್ಕೊಂಡು ಬರೋದಿಕ್ಕೆ ಅವರು ಸುಪಾರಿ ಕೊಟ್ಟಿದ್ರು ಅಂತ ಅನ್ಸುತ್ತೆ ಮೇ ಬಿ. ಅದಕ್ಕೋಸ್ಕರ ಅವರು ಆ ಜಾಗಕ್ಕೆ ಆ ಟೈಮಲ್ಲಿ ಬರ್ತಕ್ಕಂಥ ಹುಡುಗಿ ಅಂತ ಹೇಳಿರ್ತಾರೆ. ಸೊ ಹಾಗಾಗಿ ಅವರು ಈ ಹುಡುಗಿನ ಕರ್ಕೊಂಡು ಬಂದಿದ್ದಾರೆ. ಕರ್ಕೊಂಡು ಹೋದ್ಮೇಲೆ ಅವ್ರಿಗೆ ರಿಯಲೈಸ್ ಆಗಿದೆ, ಅಂದ್ರೆ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ದೊಡ್ಡವರು ಆ ಹುಡುಗಿ ನೋಡೋದ್ಮೇಲೆ ರಿಯಲೈಸ್ ಆಗಿದೆ, ನಾವ್ ಹೇಳ್ದಂಥ ಹುಡುಗಿ ಇವಳಲ್ಲ, ನೀವ್ ಯಾಕೆ ಇವಳನ್ನ ಕರ್ಕೊಂಡು ಬಂದಿದ್ದೀರಾ, ನಾನು ಹೇಳ್ದಂಥ ಹುಡುಗಿನೇ ಬೇರೆ, ನೀವು ಕರ್ಕೊಂಡು ಬಂದಿರೋದೇ ಬೇರೆ ಅಂತೇಳಿ. ಸೊ ಇವಾಗ ಕರ್ಕೊಂಡು ಬಂದ್ಮೇಲೆ ವಾಪಸ್ ಹಂಗೆ ಕಳ್ಸೋಕ್ಕಾಗಲ್ಲ, ಯಾಕಂದ್ರೆ ಆಲ್ರೆಡಿ ಸತ್ಯ ಬಯಲಾಗೋಗಿದೆ, ಅಲ್ಲಿ ಮಾತುಕತೆ ಆಗೋಗಿದೆ, ನನ್ನನ್ನು ಕಿಡ್ನಾಪ್ ಮಾಡಿದವ್ರು ಯಾರು ಅಂತ ಆಲ್ರೆಡಿ ಸೌಜನ್ಯ ನೋಡಾಗಿದೆ. ಅದಕ್ಕೋಸ್ಕರ ಸೌಜನ್ಯನ ಸುಮ್ಮನೆ ಬಿಡೋಕ್ಕಾಗಲ್ಲ. ಅದರಲ್ಲೂ ಒಬ್ರು ಈ ರೀತಿ ಹೆಣ್ಣು ಮಕ್ಕಳ ಬಗ್ಗೆ ಈ ಥರದೊಂದಷ್ಟು ಕೆಟ್ಟ ಆಸೆಗಳನ್ನ ಇಟ್ಕೊಂಡಂಥ ಒಬ್ಬ ದೊಡ್ಡ ವ್ಯಕ್ತಿ ಹಂಗೆ ಬಿಟ್ಟು ಕಳ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಅವ್ರು ಮಾಡೋವಂಥ ಪ್ಲಾನು ಚೇಂಜ್ ಆಗೋಗುತ್ತೆ. It's okay, plan ಹೋದ್ರೆ ಹೋಯ್ತು, ಅದು ಪ್ಲಾನ್ ಹಾಳಾಗೋದ್ರು ನಮ್ಗೆ ಪರವಾಗಿಲ್ಲ, ಇವಾಗ ಸೌಜನ್ಯ ಸಿಕ್ಕಿದ್ದಾರೆ ಅಂತೇಳಿ ನೆಕ್ಸ್ಟ್ ಅವರು ಮುಂದಿನ ಕೆಲಸವನ್ನ ಮಾಡ್ತಾರೆ. ಆ ಕೆಲಸ ಏನು ಅಂತ ನಿಮಗೂ ಗೊತ್ತು. ಇದಿಷ್ಟು ನಡೆದಿದೆ. ಇವಾಗ ನಿಮಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗಿದೆ ಅನ್ಸುತ್ತೆ. ಬಹುಶಃ ಅವತ್ತಿನ ದಿನ ಸೌಜನ್ಯ ಅಲ್ಲಿ ಹೋಗಿಲ್ಲ ಅಂದ್ರೂ ಕೂಡ ಆ ಜಾಗದಲ್ಲಿ ವರ್ಷ ಇರ್ತಿದ್ಲು. ಬಹುಶಃ ವರ್ಷ ಹೋಗಿದ್ದಿದ್ರೆ ಇದೇ ಒಂದು ಇನ್ಸಿಡೆಂಟ್ ನಡೀತಾ ಇತ್ತಾ ಗೊತ್ತಿಲ್ಲ. ಬಹುಶಃ ನಾನು ಅನ್ಕೊಂಡಿದ್ದೇನಪ್ಪ ಅಂತಂದ್ರೆ, ಬಹುಶಃ ವರ್ಷ ಹೋಗಿದ್ದಿದ್ರೆ, ವರ್ಷ ಆ ಜಾಗದಲ್ಲಿ ಸಿಕ್ಕಿದಿದ್ರೆ ಕರ್ಕೊಂಡೋಗಿ ಅವರು ಬ್ಲ್ಯಾಕ್ ಮೇಲ್ ಮಾಡಿ ಒಂದು ಆಸ್ತಿ ವಿಚಾರಕ್ಕೆ ಬ್ಲ್ಯಾಕ್ ಮೇಲ್ ಮಾಡಿ ಅದನ್ನ ಬರ್ಸ್ಕೊಳ್ಳೋ ಪ್ಲಾನ್ ಮಾಡ್ತಾ ಇದ್ರು. ಅದಾದ್ಮೇಲೆ ಆಬ್ವಿಯಸ್ಲಿ ಬಿಟ್ಟು ಕಳಿಸ್ತಾ ಇರ್ಲಿಲ್ಲ, ಅವರ ಒಂದು ಬುದ್ಧಿ ಅದೇನೆ. ಸೊ ಅದನ್ನ ಮಾಡ್ತಾನೆ ಇದ್ರು ಅಂತ ನನ್ನ ಒಂದು ಅನಿಸಿಕೆ. ಸೊ ನಿಜವಾಗ್ಲೂ ಸೌಜನ್ಯ ದೇವತೆ ಆಗ್ತಾಳೆ, ದೇವರಾಗ್ತಾಳೆ. ಯಾಕೆ ಅಂತಂದ್ರೆ ಅವಳ ಅವತ್ತು ಬರದೇ ಹೋಗಿದ್ದಿದ್ರೆ ಅವಳ ಜಾಗದಲ್ಲಿ ಈ ಒಂದು ಇನ್ಸಿಡೆಂಟ್ಗೆ ಕಾರಣ ಆಗ್ತಾ ಇದ್ದಿದ್ದು, ಈ ಒಂದು ಜಾಗದಲ್ಲಿ ಕಾಣೆ ಆಗ್ತಾ ಇದ್ದಿದ್ದು ವರ್ಷ ವರ್ಷ ಅನ್ನೋ ಒಂದು ಹುಡುಗಿ ಜೀವನ ಹಾಳಾಗೋಗ್ತಿತ್ತು. ಬಟ್ ನಿಜವಾಗ್ಲೂ ಸೌಜನ್ಯ ಯಾವ ರೀತಿ ದೇವರಾಗ್ತಾಳೆ ಅಂತಂದ್ರೆ, 15 ನಿಮಿಷ ಮುಂಚೆ ಆ ಒಂದು ಜಾಗಕ್ಕೆ ಬಂದು ವರ್ಷನ ಸೇಫ್ ಮಾಡಿ ಅವಳು ಆ ಒಂದು ಇನ್ಸಿಡೆಂಟ್ಗೆ ಕಾರಣ ಆಗಿ ಇವತ್ತಿನ ದಿನ ಇಡೀ ಕರ್ನಾಟಕ ಹೋರಾಟ ಮಾಡೋ ರೇಂಜ್ಗೆ ಈ ಒಂದು ವಿಷಯದಲ್ಲಿ ಗಲಭೆ ಎಬ್ಬಿಸ್ತಾರೆ. ನಿಜವಾಗ್ಲೂ ಸೌಜನ್ಯಗೆ ಚಾಮುಂಡೇಶ್ವರಿ ತಾಯಿ ಅನುಗ್ರಹ ಸಿಕ್ಕಾಪಟ್ಟೆ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದಿಷ್ಟು ನಾನು ಇವಾಗ ತಗೊಂಡ್ ಬಂದಂತ ವಿಷಯ. ನೋಡೋಣ, ನಮಗೆ ಪ್ರೂಫ್ಗಳು ಸಿಗ್ತಾನೆ ಇರುತ್ತೆ, ನಾವುಗಳು ಪ್ರೊಟೆಸ್ಟ್ ಅಂತ ಮಾಡ್ತಾನೆ ಇರ್ತೀವಿ. ಆದರೂ ಯಾರು ಕೂಡ ದೊಡ್ಡ ವ್ಯಕ್ತಿಗಳು ಮಾತಾಡಲ್ಲ, ಯಾವುದೇ ಥರದ ತನಿಖೆಗಳು ಸ್ಟ್ರಾಂಗ್ ಆಗಲ್ಲ. ಈಗ ಇನ್ನೊಂದು ಬೈಟಲ್ಲಿ ಏನೋ ನೋಡಿದೆ, ಅದನ್ನ ತಗೊಂಬರಕ್ಕಾಗಲ್ಲ because ಅದು ಯೂಟ್ಯೂಬಲ್ಲಿದೆ, ಅದನ್ನ ತಗೊಂಬರಕ್ಕಾಗಲ್ಲ. ಆ ಒಂದು ಬೈಟಲ್ಲಿ ನಾವು ಯಾವ ಒಬ್ಬ ವ್ಯಕ್ತಿನ ದೊಡ್ಡ ವ್ಯಕ್ತಿ ಈ ಒಂದು ಇನ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರೆ, ಆ ವ್ಯಕ್ತಿಗಳು ನೆಕ್ಸ್ಟ್ ಇಷ್ಟರಲ್ಲೇ ಒಂದು ಪ್ರಮಾಣ ವಚನ ಇಡ್ತಾರಂತೆ. ಸೊ ಅಲ್ಲಿ ಸೌಜನ್ಯ ಅವರ ಕುಟುಂಬ ಹೋಗಿ ಪ್ರಮಾಣ ಮಾಡ್ಬೇಕಂತೆ. ಅವರು ಕೂಡ ಪ್ರಮಾಣ ಮಾಡ್ತಾರಂತೆ. ಗೊತ್ತಿಲ್ಲ, ಬಹುಶಃ ಅದು ಅಲ್ಲಿನ ಆಚಾರ ವಿಚಾರ ಇರ್ಬೋದೇನೋ, ನಮ್ಗದು ಅಷ್ಟು ಗೊತ್ತಿಲ್ಲ. ನಾವು ಈ ಕಡೆ ಭಾಗದ ಜನ, ನಮ್ಗೆ ಅಷ್ಟು ಅದ್ರ ಬಗ್ಗೆ ಅರಿವಿಲ್ಲ. ನೋಡೋಣ ಯಾವ ಒಂದು ವಿಷಯದಲ್ಲಿ ಯಾರ ಮುಖ ಬಯಲಾಗುತ್ತೆ, ಯಾರು ಒಳ್ಳೆಯವರು ಯಾರು ಕೆಟ್ಟವರು ನಮಗಂತೂ ಗೊತ್ತಿಲ್ಲ. ನಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೆಂಗ್ ಕಾಣಿಸುತ್ತೋ ಅದನ್ನ ನಾವು ಮಾತಾಡ್ತೀವಿ. ಯಾವ್ದು ಸರಿ ಯಾವ್ದು ತಪ್ಪು ಅಂತಲ್ಲ. ಯಾರು ನೊಂದಿದ್ದಾರೆ ಅವ್ರಿಗೆ ನ್ಯಾಯ ಸಿಗ್ಬೇಕು. ಯಾರು ನಿಜವಾದ ಪಾಪಿಗಳು, ಯಾರು ನಿಜವಾದ ಈ ಕೆಲಸ ಮಾಡಿದವರು ಅವ್ರುಗಳಿಗೆ ಶಿಕ್ಷೆ ಆಗಬೇಕು. ಇದೇ ನಮ್ಮ ಗುರಿ. ಇದಿಷ್ಟು ನಾನು ಮಾತಾಡಕ್ಕೆ ಬಂದಂಥ ವಿಡಿಯೋ. ಮತ್ತೇನಾದರೂ ಹೊಸ ಬೈಟ್ ಸಿಕ್ಕಿದ್ರೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗಾದ್ರೂ ಹರ್ಟ್ ಆಗಿದ್ರೆ, ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಪ್ಪ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.